ರೈತರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಲಂಚ ಲಂಚಗುಳಿತನಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ,
ಅನ್ಯಾಯ, ಅನ್ಯಾಯ. ರಬ್ಬಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ರಬ್ಬಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ರಬ್ಬಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ರಬ್ಬಂದಂತೆ ಕಾನೂನು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ. ರೈತರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಲಂಚ ಲಂಚಗುಳಿತನಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಂತೆ ಸರ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ,
ಅನ್ಯಾಯ, ಅನ್ಯಾಯ. ರಪ್ಪನಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ರಪ್ಪನಂತೆ ಕಾನೂನು,
ಕಾನೂನಂತೆ ಕಾನೂನು,
ರಪ್ಪನಂತೆ ಕಾನೂನು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ. ಮುಳಬಾಗಿಲು ತಾಲೂಕು ರೈತ ಬಾಂಧವರೇ, ಈ ದಿವಸ ಏನು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕೋಡಿಹಳ್ಳಿ ಚಂದ್ರಶೇಖರನವರ ನೇತೃತ್ವದ ಏನು ಏನು ರೈತ ಸಂಘಟನೆ ಇವತ್ತು ತಾಲೂಕು ಕಚೇರಿ ಮುಂದೆ ಒಂದು ಹೋರಾಟ ಹಮ್ಮಿಕೊಂಡಿರುವಂತಹ ಉದ್ದೇಶ ಏನು, ಈ ಮುಳಬಾಗಿಲು ತಾಲೂಕಿನಲ್ಲಿ ತಾಲೂಕು ಕಚೇರಿ ಇದ್ರೂ ಸಹ ರೈತರಿಗೆ ಏನು ಕೆಲಸಗಳಾಗ್ತಾ ಇಲ್ಲ. ಏನು ಈ ಒಂದು ತಾಲೂಕು ಕಚೇರಿಯಲ್ಲಿ ದಲ್ಲಾಳಿಗಳದೇ ಹಾವಳಿ, ದುಡ್ಡು ಕೊಟ್ರೆ ಮಾತ್ರ ಕೆಲಸ ಆಗುವಂತ ತಾಲೂಕು ಕಚೇರಿ ಆಗಿದೆ. ಈಗ ಹೊಸದಾಗಿ ಬಂದಿರತಕ್ಕಂಥ ಏನು ತಹಶೀಲ್ದಾರ್, ಇದೇ ತಾಲೂಕಿನ ಹೆಣ್ಮಗಳು, ನಾನು ನಾನು ಬಹಳ ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತೀನಿ, ಯಾರಿಗೂ ರೈತರಿಗೆ ತೊಂದರೆ ಆಗದಂಗೆ ನಾನು ನೋಡ್ಕೊಳ್ತೀನಿ ಅಂತೆಲ್ಲ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ನೋಡಿದ್ವಿ. ಆದ್ರೆ ಈ ಅಮ್ಮ ಬಂದಿದ್ದು ಒಂದು ವಾರ ಹತ್ತು ದಿವಸ ಅದೇ ಬಿಸಿಯಾಗಿ ಇದ್ದು ಈಗ ಮತ್ತೆ ಮಾಮೂಲಿ ತಹಶೀಲ್ದಾರ್ಗಳಂತೆ ಈ ಅಮ್ಮನು ಆಗಿದ್ದಾಳೆ. ಯಾಕಂದ್ರೆ ನಾವು ಇವತ್ತೊಂದು ಪ್ರತಿಭಟನೆ ಕೈಗೊಳ್ತೀವಿ, ನಾವು ತಮಗೆ ನಮ್ಮ ರೈತ ಸಂಘಟನೆಯಿಂದ ತಮಗೆ ಮನವಿ ಪತ್ರ ಒಂದು ಕೊಡ್ತೀವಿ, ತಾವು ಇರ್ಬೇಕು ಅಂತೇಳಿ ನಮ್ಮ ತಾಲೂಕು ಅಧ್ಯಕ್ಷರಾದಂತ ಪೆತ್ತಾಂಡ್ರಳ್ಳಿ ಗಂಗಾಧರ್ ಅವರು ಮನವಿ ಪತ್ರ ಕೊಟ್ಟು ಹೇಳಿದ್ರು ಸಹ ಎಮ್ಮ ತಹಸೀಲ್ದಾರರು ಈ ತಾಲೂಕು ಕಚೇರಿಯಲ್ಲಿ ಇಲ್ಲ ಅಂತಂದ್ರೆ ರೈತರ ಬಗ್ಗೆ ಎಷ್ಟು ಬೇಜವಾಬ್ದಾರಿ ಇದೆ ಅನ್ನೋದನ್ನ ನಾವು ಇದರಲ್ಲೇ ಮನಗಾಣ್ತಾ ಇದ್ದೀವಿ. ಮೇಡಮ್ನವರೇ, ನಿಮ್ಮಂತವರು ಈ ತಾಲೂಕಿನಲ್ಲಿ ಇದ್ರೆ ಕೆಲಸ ಮಾಡಕ್ಕೆ ಇರೋ ಇಷ್ಟ ಇದ್ರೆ ಮಾತ್ರ ಮಾಡ್ರಿ, ಇಲ್ಲ ಅಂತಂದ್ರೆ ಇಲ್ಲಿಂದ ಗಾ ಜಾಗ ಖಾಲಿ ಮಾಡ್ಬೇಕು, ನಾವೇ ಮಾಡಿಸ್ಬೇಕಾಗ್ತದೆ ಅಂತೇಳಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ಯಾಕಂದ್ರೆ ತಾಲೂಕಿನಲ್ಲಿ ಈ ತಾಲೂಕ್ ಕಚೇರಿಯಲ್ಲಿ ಕಡತಗಳೇ ಪತ್ತ ಇಲ್ದಿರ ಆಗಿರೋದು, ಈ ಯಾವ್ದಾದ್ರು ಹಳ್ಳಿಗಳಲ್ಲಿ ಸುಮಾರು ಯಾರೋ ಹೆಸರಿನಲ್ಲಿ ಇರ್ತಕ್ಕಂಥದ್ದನ್ನ ಯಾರೋ ಹೆಸರಿಗೆ ಖಾತೆಗಳು ಮಾಡುವಂಥದ್ದು, ಏನ್ ತಾಲೂಕಿನಲ್ಲಿ ಈ ರೆಕಾರ್ಡ್ ಸೆಕ್ಷನ್ ಅಲ್ಲಂತೂ ಭಾರಿ ಭ್ರಷ್ಟಾಚಾರ ತುಂಬಿಕೊಂಡಿದೆ. ತಾಲೂಕಿನಲ್ಲಿ ಎಲ್ಲಿ ಕೆರೆಗಳು ಒತ್ತುವರಿಗಳಾಗಿದ್ದಾವೆ, ಕೆರೆ ಕೆರೆಯನ್ನ ತೆರವುಗೊಳಿಸ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ನಮ್ಮ ಉಪ ಲೋಕಾಯುಕ್ತರಾದಂತ ವೀರಪ್ಪನವರು ಮೊನ್ನೆ ಇಲ್ಲಿ ಮುಳಬಾಗಿಲು ಬಂದು ಹೇಳಿದ್ರು ಸಹ ತಾವು ಇ- ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ತಕ್ಷಣ ನೀವು ಕೆರೆಗಳ ಒತ್ತುವರಿಯನ್ನ ತೆ- ತೆರವುಗೊಳಿಸ್ಬೇಕು. ಯಾರು ತೆರವುಗೊಳಿಸಲ್ಲ ಅಂತ ಹೇಳ್ತಾರೆ, ಯಾರೇ ಆಗಿರ್ಲಿ, ಎಂತ ಬಲಾಢಿಗರೇ ಆಗಿರ್ಲಿ, ನಿಮ್ಗೆ ಶಕ್ತಿ ಇದೆ, ನಿಮ್ಗೆ ಪವರ್ ಇದೆ. ಆ ಪವರ್ನ ಬಳಸ್ಕೊಂಡು ಏನು ಆ, ನಮ್ಮ ಪೊಲೀಸ್ ಇಲಾಖೆಯವರ ರಕ್ಷಣೆ ತಗೊಂಡು ತಕ್ಷಣ ಖಾಲಿ ಮಾಡೋದ್ರ ಜೊತೆಗೆ ಮಾಡಿಸೋದ್ರ ಜೊತೆಗೆ ಏನು ಕೆರೆಗಳಲ್ಲಿ ಯಥೇಚ್ಛವಾಗಿ ಮಣ್ಣನ್ನ ಬೇರೆ ಕಡೆ ವಾ- ಆ, ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಅದೊಂದು ದಂಧೆ ಆಗಿದೆ ಮುಳಬಾಗಿಲು ತಾಲೂಕಿನಲ್ಲಿ. ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ ಈ ಮಣ್ಣು ಮಾರಾಟ ಮಾಡೋದೇ ಒಂದು ದಂಧೆ. ಇಲ್ಲಿರತಕ್ಕಂಥ ಕೆಲವು ಭ್ರಷ್ಟ ರಾಜ ರಾಜಕಾರಣಿಗಳು ಏನಿದ್ದಾರೆ, ಅವರು ಇದಕ್ಕೆ ಒಂದು ಶಾಮೀಲಾಗಿ ಅವ್ರು ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಮಾ- ನಮ್ಗೆ ಮಾಹಿತಿ ಇದೆ. ಅವರು ಅಂತವ್ರ ಮೇಲೆ ತಾವು ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಬೇಕು. ಯಾವ್ದಾದ್ರು ಜೆ ಸಿ ಬಿಗಳು, ಏನು ಟ್ರಾಕ್ಟರ್ಗಳು, ಹಿಟಾಚಿಗಳಿದ್ರೆ ತಕ್ಷಣ ಅದನ್ನ ಸೀಸ್ ಮಾಡ್ಬೇಕು. ಏನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರನ್ನ ಕರೆಸಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತೇಳಿ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನ ಬುಕ್ ಮಾಡಿದ್ರೆ ಮಾತ್ರ ಬೇರೆಯವ್ರಿಗೆ ಭಯ ಇರ್ತದೆ. ನಮ್ಮ ರೈತರಿಗೆ ನೀವು ಇಷ್ಟು ಮಾತ್ರ ಅನುಕೂಲಗಳು ಮಾಡಲಿಲ್ಲ ಅಂದ್ರೆ ಯಾವ ಸೀಮೆ ತಾಲೂಕ ಆ, ದಂಡಾಧಿಕಾರಿಗಳ್ರಿ ನೀವು? ರೈತರ ಪರವಾಗಿ ನೀವು ಇಲ್ಲ ಅಂತ ಹೇಳಿದ್ರೆ ನೀವು ಇದ್ದು ಏನ್ ತಾಲೂಕು ಆಡಳಿತ ಏನಕ್ಕೋಸ್ಕರ ಇರಬೇಕು? ತಾವು ನ- ತಮ್ಗೆ ಮನವಿ ಮಾಡ್ತಾ ಇದ್ದೀವಿ. ಈ ಮನವಿನ ನೀವು ಧಿಕ್ಕರಿಸಿದೀಯ ಅಂದ್ರೆ ನಾವು ನಿಮ್ಮ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಬೇಕಾಗ್ತದೆ. ಇನ್ನು ಹಲವಾರು ಕಂದಾಯ ಇಲಾಖೆಯಲ್ಲಿ ಏನು ಫಿಫ್ಟಿ ತ್ರೀ, ಫಿಫ್ಟಿ ಸೆವೆನ್ ಅರ್ಜಿಗಳು ಹಾಕೊಂಡಿದ್ರೆ ಅರ್ಜಿಗಳು ಮಾಯ ಆಗ್ತಾ ಇದ್ದಾವೆ. ಕೆಲವರು ದುಡ್ಡು ಕೊಟ್ಟವ್ರಿಗೆ ಮಾತ್ರ ಲಕ್ಷಾಂತರ ರೂಪಾಯಿ ಯಾರು ದುಡ್ಡು ಕೊಡ್ತಾರೋ ಅಂತ ನಂಬರ್ ಅಂತ ನಂಬರ್ಗಳನ್ನ ನೀವು ಅರ್ಜಿಗಳನ್ನ ನೀವು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಿ. ಪಿ ನಂಬರ್ಗಳನ್ನೆಲ್ಲ ನೀವು ವಜಾ ಮಾಡ್ತಾ ಇದ್ದೀರಿ. ಈಗಾಗಲೇ ಸ್ಟೇಟ್ ನಲ್ಲಿ ಇಪ್ಪತ್ತೈದು ಲಕ್ಷ ಅರ್ಜಿಗಳಿದ್ದಾವೆ. ಸಿದ್ದರಾಮಯ್ಯ ಸರ್ಕಾರ ಹನ್ನೆರಡು ಲಕ್ಷ ಅರ್ಜಿಗಳನ್ನ ವಜಾ ಮಾಡಿದ್ದಾರೆ. ಏನಕ್ಕೋಸ್ಕರ ಅಂದ್ರೆ ಈ ಭೂ ಮಾಫಿಯಾ ಅವ್ರಿಗೆ ಆ ಜಮೀನನ್ನು ಕೊಡೋದಕ್ಕೆ, ನಮ್ಮ ರೈತರ ಜಾಗ ಜಾಗಗಳನ್ನ ಖಾಲಿ ಮಾಡಿಸೋದು, ಏನು ರಿಯಲ್ ಎಸ್ಟೇಟ್ ಅವ್ರ ಕೈ ಜೊತೆ ಜೋಡಿಸಿ ಅವ್ರಿಗೆ ಈ ಜಮೀನುಗಳನ್ನ ಕೊಡೋ ಹುನ್ನಾರ ನಡೀತಾ ಇದೆ ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತೇಳಿ ನಾನು ನೇರವಾಗಿ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದೀನಿ. ಏನ್ ಸಿದ್ದರಾಮಯ್ಯನವರೇ, ನಿಮ್ಗೆ ಯಾರು ಹೇಳಿದ್ರು ಬಿಟ್ಟಿ ಬಗ್ಗೆಗಳನ್ನ ಕೊಡು ಅಂತೇಳಿ? ಆ ಒಂದು ಐದು ಬ ಬಿಟ್ಟಿ ಬಗ್ಗೆಗಳನ್ನ ರ- ರ- ಜನಗಳಿಗೆ ಲಂಚವಾಗಿ ಕೊಟ್ಟು ಆ ಲಂಚದ ಪ್ರತಿಫಲ ನೀವು ಓಟನ್ನು ತಗೊಂಡು ಗೆದ್ದು ಅಧಿಕಾರ ಮಾ- ಮಾ- ಮಾಡ್ತಾ ಇರೋದ್ರ ಜೊತೆಗೆ ಏನು ಎಲ್ಲಾ ರೀತಿಯಲ್ಲೂ ಏನು ಒಂದು ಪೇಪರ್ ಇರ್ಬೋದು, ಒಂದು ಕರೆಂಟ್ ಬಿಲ್ ಇರ್ಬೋದು, ಒಂದು ಬಸ್ ಬಸ್ ಚಾರ್ಜ್ ಇರ್ಬೋದು, ಒಂದು ಇದ್ರಲ್ಲಿ ಏನು ಮ- ನಮ್ಮ ಆ, ಈ ತಾಲೂಕು ಕಚೇರಿಗಳಲ್ಲಿ ಪಾಣಿಗಳು ಹದ್ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇದ್ದಂತ ಪಾಣಿಗಳು ಇಪ್ಪತ್ತೈದು ರೂಪಾಯಿ ಮಾಡಿದ್ರು. ಪ್ರತಿಯೊಂದಕ್ಕೂ ನೀವು ಏರಿಕೆ ಮಾಡಿದೀರಾ. ಒಂದು ಮ- ಇನ್ನು ಇನ್ನಾದ್ರೂ ನಿಮ್ಗೆ ಈ ರೈತರನ್ನ ತುಳಿದಿದ್ ಸಾಲದು, ಇನ್ನೂ ಎಷ್ಟು ತುಳಿಬೇಕು? ಫಸ್ಟ್ ವರ್ಷ ನೀವು ಒಂದು ಲಕ್ಷ ಆರು ಸಾವಿರ ಕೋಟಿ ಓ, ನಮ್ಮ ಕರ್ನಾಟಕ ಜನರ ಸ- ಜನರ ಮೇಲೆ ನೀವು ಸಾಲ ಮಾಡಿದ್ದೀರಿ. ಎರಡನೇ ವರ್ಷ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಮಾಡಿದ್ದೀರಿ. ಎರಡು ವರ್ಷಕ್ಕೆ ಎರಡು ಲಕ್ಷ ಆ ಇಪ್ಪತ್ತ ಎರಡು ಸಾವಿರ ಕೋಟಿ ನೀವು ಸಾಲ ಮಾಡಿದ್ದೀರಿ. ಇವಾಗ ಹುಟ್ಟೋ ಮಗು ಮೇಲೇನೋ ಒಂದು ಲಕ್ಷ ಚಿಲ್ಲರೆ ಸಾಲ ಹೊರಿಸಿದ್ದೀರಿ. ಇನ್ನ ಎಷ್ಟು ಆ ಪಾಕಿಸ್ತಾನ ಪಾಪರ್ ಪಾಕಿಸ್ತಾನ ಆಗಿದೆಯಲ್ಲ, ಆ ತರ ಏನಾನ ಕರ್ನಾಟಕ ರಾಜ್ಯನ ಮಾಡೋದಕ್ಕೆ ನಿಮ್ದೇನು ಹುನ್ನಾರ ಇದೆಯಾ? ಬೇಡ, ತಕ್ಷಣ ನಿಲ್ಬೇಕು. ನಿಮ್ಮಂತವರು ಭ್ರಷ್ಟರು ತೊಲಗಬೇಕು. ಮ್, ನೀವು ಬಿಜೆಪಿ ಅವರು ನಲವತ್ತು ಪರ್ಸೆಂಟ್ ಕಮಿಷನ್ ಅಂತೇಳಿ ಅವ್ರ ಮೇಲೆ ಆಪಾದನೆ ಮಾಡಿ ಬಂದಿದ್ದೀರಿ. ಇವತ್ತು ನಿಮ್ಮ ಕಮಿಷನ್ ಎಷ್ಟು? ಅರವತ್ತು ಪರ್ಸೆಂಟ್ ಆಗಿದೆ, ತಗೊಂತಾ ಇದ್ದೀರಾ ನೀವು. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ನಿಮ್ಗೆ. ತಕ್ಷಣ ರೈತ ನಮ್ಮ ರೈತರ ಮೇಲೆ ಏನು ನೀವು ಕೃಷಿ ಕಾಯ್ದೆನ ವಾಪಸ್ ತಗೊಂತೀವಿ ಅಂತ ಹೇಳಿದ್ರಿ, ಅದನ್ನ ನೀವು ತಗೊಂಡು ಎರಡು ವರ್ಷ ಆಯ್ತು. ಇದುವರೆಗೂ ನೀವು ಆ ಕೃಷಿ ಕಾಯ್ದೆನ ವಾಪಸ್ ತಗೊಳಕ್ಕೆ ನಿಮ್ಗೆ ಹೇಳ್ತಾ ಇಲ್ಲ. ನೀವು ಅಧಿಕಾರದಲ್ಲಿ ಇರೋದಕ್ಕೆ ನಾಲಾಯಕ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಹಲವಾರು ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಹತ್ರ ಮಾತನಾಡುವಂತ ಹಲವಾರು ವಿಷಯಗಳಿದ್ದಾವೆ. ಆ- ಆ- ಅವರು ತಕ್ಷಣ ನಮ್ಮ ಮನವಿ ಪತ್ರ ತಗೊಂಡು ನಮ್ಮ ರೈತರ ಒಂದು ಸಭೆ ಕರೆದು ನಮ್ಮ ರೈತರ ಕುಂದು ಕೊರತೆಗಳು ಏನಿದಾವೆ ಅದಕ್ಕೆಲ್ಲ ಆ ಇಲಾಖೆಯವರು ಅಧಿಕಾರಿಗಳನ್ನು ಕರೆಸಿ ನೇರ ನೇರ ಸಂವಾದ ಮಾಡಿ ರೈತರ ಒಂದು ಸಮಸ್ಯೆಗಳನ್ನ ಬಗೆಹರಿದ್ರೆ ನಮ್ಮ ರೈತರನ್ನು ಮುಂದಿನ ದಿನಗಳಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಆ, ಒಂದು ಅಣಿ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ರ- ಏನು ಒಂದು ಆ, ಕ- ಈಗ ಕೃಷಿಯನ್ನ ಮಾಡೋದು ಬಿಟ್ಬಿಟ್ಟು ಎಲ್ಲ ವಲಸೆ ಹೋಗ್ತಾರೆ. ಯಾವತ್ತು ಒಂದ್ ದಿವಸ ಬೆಳೆಯೋರು ಯಾರು, ತಿನ್ನೋರು ಲ- ಕೋಟ್ಯಾಂತರ ನೂರ ನಲವತ್ತೈದು ಕೋಟಿ ಜನ ಇದ್ದಾರೆ. ಆದ್ರೆ ಎಂಬತ್ತೈದು ಪರ್ಸೆಂಟ್ ಇದ್ದಂತಹ ಕೃಷಿಕರು ಇವತ್ತು ಖಾಲಿ ಐವತ್ತು ಪರ್ಸೆಂಟ್ ಬಂದಿದ್ದಾರೆ. ಇನ್ನು ಹತ್ತು ವರ್ಷ ಹೋಗಿದೆ ಅಂದ್ರೆ ಇನ್ನು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗ್ತದೆ. ಅವತ್ತು ಊಟ ಮಾಡೋದಕ್ಕೂ ನೀವು ಅನ್ನ ತಿನ್ನೋದಕ್ಕೂ ನೀವು ಕಷ್ಟ ಆಗ್ತದೆ, ಸಿಗೋದಿಲ್ಲ, ಆಹಾರ ಧಾನ್ಯಗಳು ಸಿಕ್ಕಲ್ಲ. ರೈತರನ್ನ ಕಡೆಗಣಿಸಿದ್ರೆ ಏನು ಕರ್ನಾಟಕ ಸರ್ಕಾರ ಇರ್ಬೋದು, ಬಿಜೆಪಿಯ ಸರ್ಕಾರ, ಕೇಂದ್ರ ಬ- ಮ- ನರೇಂದ್ರ ಮೋದಿಯವರ ಸರ್ಕಾರ ಇರ್ಬೋದು, ರೈತರನ್ನ ಕಡೆಗಣಿಸಬೇಡ್ರಿ. ಕಡೆಗಣಿಸಿದ್ರೆ ಆದ್ರೆ ದೇಶನ ಹಾಳಾಗಿ ಹೋಗ್ತದೆ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಪೀಳಿಗೆ ಮ- ನಶಿಸಿ ಹೋಗ್ತದೆ ಅಂತೇಳಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಎರಡು ಮಾತು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.